ಸಪ್ಟೆಂಬರ್ ಹದಿನೇಳರಂದು ವಿಮೋಚನಾ ದಿನಾಚರಣೆ ಇದೆ. ಅವತ್ತು ಎಲ್ಲ ಸಚಿವರು ಬರ್ತೀರಿ, ಕಾರ್ಯಕ್ರಮ ಮಾಡ್ತೀರಿ, ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡ್ತೀರಿ, ಸಚಿವ ಸಂಪುಟದಲ್ಲಿ ಭಾಗಿಯಾಗ್ತೀರಿ, ಚಾ ಕುಡಿತೀರಿ, ಬಿಸ್ಕೆಟ್ ತಿಂತೀರಿ, ನಾಷ್ಟಾ ಮಾಡ್ತೀರಿ. ಇಷ್ಟೆಲ್ಲ ಮಾಡಿ ಏನ್ ಮಾಡ್ತೀರಿ ಅಂತಂದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಲಕ್ಷ ಲಕ್ಷ ರೂಪಾಯಿ ಖರ್ಚನ್ನ ಹಾಕ್ತೀರಿ. ಇದೇ ಇದೇ ನೀವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಡ್ತಿರ್ತಕ್ಕಂಥ ಕೊಡುಗೆ ಅಂತ ನಿಮ್ಮ ಮುಖದ ಮೇಲೆ ಹೇಳ್ಬೇಕಾಗತ್ತೆ. ಚುನಾವಣೆ ಬಂತು ಅಂತಂದ್ರೆ ಅಭಿವೃದ್ಧಿ ಹರಿಕಾರರು, ನಮ್ಮ ಕ್ಷೇತ್ರ ಅಷ್ಟೊಂದು ಅಭಿವೃದ್ಧಿ ಮಾಡಿದ್ದೀನಿ, ನಮ್ಮ ಕ್ಷೇತ್ರ ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದೀನಿ, ಇಷ್ಟು ಕೋಟಿ ರೂಪಾಯಿಗಳನ್ನ ಅನುದಾನ ತಂದಿದ್ದೀನಿ ಅಂತ ಗೆದೆ ತಕ್ಕಂಡು ಹೇಳ್ತಾರೆ. ಒಂದ್ ವೇಳೆ ಮುಂದೆ ನಾನು ಅಧಿಕಾರಕ್ಕೆ ಬಂದ್ರೆ ಇಷ್ಟೆಲ್ಲ ಯೋಜನೆಗಳನ್ನ ಮಾಡ್ತೀನಿ. ಹಗಲು ಕನಸುಗಳನ್ನ ಜನರಿಗೆ ತೋರಿಸಿರ್ತಕ್ಕಂಥದ್ದು ಸಾಕು ನಾಯಕರೇ. ಎಷ್ಟೊಂದು ಹಗಲು ಕನಸುಗಳನ್ನ ತೋರಿಸ್ತೀರಿ? ಕಲ್ಯಾಣ ಕರ್ನಾಟಕ ಭಾಗದ ಜನರು ಅಷ್ಟೊಂದು ಸರಳ ಅಲ್ಲ. ಅವರು ಮುಗ್ಧರು ಸರಿ, ಆದ್ರೆ ಅವರಲ್ಲಿಯೂ ಕೂಡ ಜ್ಞಾನ ಇದೆ, ಅವರಲ್ಲಿಯೂ ಕೂಡ ಶಿಕ್ಷಣ ಇದೆ. ನಿಮ್ಮ ಇಚ್ಛಾಶಕ್ತಿ ಕೊರತೆಯಿಂದ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿ ಇಲ್ಲಿಯ ತನಕ ಶೂನ್ಯದಲ್ಲಿ ಬಂದು ನಿಂತಿದೆ. ಈ ಭಾಗದ ರಾಜಕೀಯ ನಾಯಕರಿಗೆ ಇದು ನಾಚಿಕೆ ಆಗ್ಬೇಕು. ಮಾತೆತ್ತಿದ್ರೆ ಅಭಿವೃದ್ಧಿ, ಮಾತೆತ್ತಿದ್ರೆ ಅಭಿವೃದ್ಧಿ ಅಂತ ಹೇಳ್ತೀರಿ. ಏನ್ರಿ ಅಭಿವೃದ್ಧಿ ಮಾಡಿದ್ದೀರಿ? ಎಷ್ಟೋ ನಾಯಕರು ಈ ಭಾಗದಲ್ಲಿರ್ತಕ್ಕಂಥ ತಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ ಅವರಿಗೆ. ಬೆಂಗಳೂರಲ್ಲಿ ಇರ್ತೀರಾ, ಯಾವ್ದೋ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಮುಂಜಾನೆ ಬರ್ತೀರಿ, ಫ್ಲೈಟ್ಗೆ ಕಾರ್ಯಕ್ರಮ ಮಾಡ್ತೀರಿ, I B L ಉಳಿತೀರಿ, ನೇರವಾಗಿ ಮತ್ತೆ ಫ್ಲೈಟ್ ಇಟ್ಕೊಂಡು ಬೆಂಗಳೂರಿಗೆ ಹೋಗ್ತಾರೆ. ಅಭಿವೃದ್ಧಿ ಆಗೋದು ಹೇಗ್ರಿ? ಅಲ್ಲ ಶಾಸಕರೇ, ನೀವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಭಾಗ ಒಂದ್ ಕಡೆ ಇಡಿ, ಅಟ್ಲೀಸ್ಟ್ ನಿಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಅಭಿವೃದ್ಧಿಗಾದ್ರೂ ಚಿಂತನೆ ಮಾಡ್ತೀರಾ? ಚಿಂತನೆ ಮಾಡೋದಿಲ್ಲ. ಇಂಡಸ್ಟ್ರಿಗಳಲ್ಲಿ ಸ್ಥಳೀಯ ಅಭ್ಯರ್ಥಿಗಳಿಗೆ ಸ್ಥಾನಗಳೇ ಇಲ್ಲ. ಎಷ್ಟು ಪರ್ಸೆಂಟೇಜ್ ಅಲ್ಲಿ ಕೊಡ್ಬೇಕು, ನೌಕರಿ ಕೊಡ್ಬೇಕು, ಕೊಟ್ಟೇ ಇಲ್ಲ. ಎಲ್ಲ ಬೇರೆ ಬೇರೆ ರಾಜ್ಯದ್ದು, ಬಿಹಾರ, ಉತ್ತರ ಪ್ರದೇಶ, ತಮಿಳುನಾಡು, ಬೇರೆ ಬೇರೆ ರಾಜ್ಯಗಳ ಅಭ್ಯರ್ಥಿಗಳು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಂದು ಕೆಲಸ ಮಾಡ್ತಾರೆ. ನಾವೆಲ್ಲ ಹೋಗ್ಬೇಕು? ಸ್ಥಳೀಯರಿಗೆ ಅವಕಾಶ ಕೊಡ್ಬೇಕು ಬೇಡವಾ ನೀವೇ ಹೇಳಿ. ಇಂಡಸ್ಟ್ರಿಗಳನ್ನಾದ್ರೂ ಓಪನ್ ಮಾಡಿ. ಇರೋ ಇಂಡಸ್ಟ್ರಿಯನ್ನ ಮುಚ್ಚಿರ್ ಮುಚ್ತಿರ್ತಕ್ಕಂಥ ಹುನ್ನಾರ ಮಾಡ್ತೀರಿ. ಚಿಂಚೋಳಿಯಲ್ಲಿ ಇರ್ತಕ್ಕಂಥ ಶುಗರ್ ಫ್ಯಾಕ್ಟರಿ ಫ್ಯಾಕ್ಟರಿ ನಿಮ್ಮ ರಾಜಕೀಯ ಹೊಲಸು ರಾಜಕೀಯದಿಂದ ಈ ನಾಡಿನ ರೈತರನ್ನ ರಸ್ತೆಗೆ ತಂದು ನಿಲ್ಲಿಸಿದೆ. ಇದು ನಾಚಿಕೆಗೇಡಿನ ಸಂಗತಿ ಅಲ್ವಾ ನಿಮ್ಗೆ? ಯಾಕ್ರಿ ಬೇಕ್ರಿ ನಿಮ್ಗೆ? ಈ ರಾಜ್ಯದಲ್ಲಿರ್ತಕ್ಕಂಥ ಎಷ್ಟೋ ಇಂಡಸ್ಟ್ರಿಗಳಿದಾವೆ, ಅವುಗಳ ಮೇಲೆ ಕಣ್ಗಾವಲಿಲ್ಲ ನಿಮಗೆ. ಈ ಭಾಗದಲ್ಲಿರ್ತಕ್ಕಂಥ ನಿಮ್ಮ ಹೊಲಸು ರಾಜಕೀಯ ಕಾರಣಕ್ಕಾಗಿ ಆ ಇಂಡಸ್ಟ್ರಿಯನ್ನ ಬಂದ್ ಮಾಡಿದ್ದೀರಿ, ಶುಗರ್ ಫ್ಯಾಕ್ಟರಿಯನ್ನ ಬಂದ್ ಮಾಡಿದ್ದೀರಿ. ರೈತರು ಏನ್ರಿ ಮಾಡ್ಬೇಕು? ಭಿಕ್ಷೆ ಬೇಡ್ಬೇಕಾ? ನೀವು ಮೇಲುಗಡೆ ಕೂತ್ಕೊಂಡು ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ಇಂದ ಆರಾಮಾಗಿ ಎ ಸಿಯಲ್ಲಿ ಕೂತ್ಕೋತೀರಿ. ರೈತರು ನೀವು ಹೇಳ್ದಂಗೆ ಇಲ್ಲಿ ಬಿದ್ದು ಸಾಯ್ಬೇಕು ಸಾಲ ಮಾಡ್ಕೊಂಡು. ಈಗ ನೀವು ಬರ್ತಾ ಇದ್ದೀರಿ ಅಂತಂದ್ರೆ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಏನ್ ಸಿದ್ಧತೆ ಮಾಡ್ಕೊಂಡಿದೆ ಅಂತಂದ್ರೆ, ಆ ಒಂದು ಜಿಲ್ಲಾಡಳಿತ ಕಚೇರಿ ಏನಿದೆ, ಮಿನಿ ವಿಧಾನಸಭೆ ಜಗಮಗಿಸ್ತಾ ಇದೆ, ಮಿಂಚುತ್ತಾ ಇದೆ, ಲೈಟ್ಗಳಿಂದ ಹೊಳಿತಾ ಇದೆ. ಎಲ್ಲೆಲ್ಲಿ ಕಲಬುರಗಿಯಲ್ಲಿ ತಗ್ಗು ಗುಂಡಿಗಳು ಬಿದ್ದಿದ್ವು ಅಲ್ಲ, ರಾತ್ರೋ ರಾತ್ರಿ ಅದನ್ನ ಪ್ಯಾಚ್ ಮಾಡ್ತಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಪ್ಯಾಚ್ ಮಾಡೋ ಕೆಲಸಕ್ಕೆ ಎಷ್ಟು ಲೂಟಿ ಮಾಡಿದೀರಿ ಅಂತ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಎಷ್ಟು ಖರ್ಚು ಹಾಕಿದ್ದೀರಿ, ಆ ಪ್ಯಾಚ್ ಮಾಡಿದೀರಿ. ಆ ಪ್ಯಾಚ್ ಮಾಡಿದ್ದು ನೋಡಿದ್ರೆ ನಿಮಗೆ ನಾಚಿಕೆ ಬರ್ಬೇಕು, ಆ ರೀತಿ ಪ್ಯಾಚ್ ಗಳನ್ನ ಮಾಡಿದ್ದೀರಿ. ಎಲ್ಲಿ ಟ್ರಾಫಿಕ್ ಸಮಸ್ಯೆ ಆಗ್ಬಾರ್ದು, ಆ ಡಿ ಸಿ ಕಚೇರಿಯಿಂದ ಐವನ್ ಶಾವಿಗೆ ಶಾಹಿಗೆ ಹೋಗ್ತಿರ್ತಕ್ಕಂಥ ರಸ್ತೆ ಮಾತ್ರ ಜಗಮಗಿಸ್ತಾ ಇರುತ್ತೆ. ಅದು ಬೆಂಗಳೂರು ಕಾಣಿಸುತ್ತೆ, ಅದು ಸಿಂಗಾಪುರ್ ಕಾಣಿಸುತ್ತೆ. ಆದ್ರೆ ಉಳಿದಿರ್ತಕ್ಕಂಥ ಸ್ಥಳಗಳು ಕಲಬುರಗಿಯಲ್ಲಿ ಇರ್ತಕ್ಕಂಥದ್ದು ನಿಮ್ಮ ಕಣ್ಣಿಗೆ ಕಾಣಿಸಲ್ಲ. ಆ ಡಿ ಸಿ ಕಚೇರಿ ಮುಂದ್ಗಡೆ ಇರ್ತಕ್ಕಂಥ ಒಂದು ಶೌಚಾಲಯ ಇದೆ, ಎಷ್ಟೋ ವರ್ಷಗಳಿಂದ ನಿಮಗೆ ಅದನ್ನ ದುರಸ್ತಿ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಮೊನ್ನೆ ಎರಡೇ ದಿವಸದಲ್ಲಿ ಅದನ್ನ ತಯಾರು ಮಾಡಿದ್ದೀರಿ. ಏನ್ ಸ್ವಾಮಿ, ನೀವೇನ್ ಸಂದೇಶ ಕೊಡ್ಬೇಕು ಅಂತ ಹೊಂಟಿದ್ದೀರಿ? ಕಲ್ಯಾಣ ಕರ್ನಾಟಕ ಭಾಗದವರು ಏನು ಹುಚ್ಚರು ಅಂತ ಅನ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಹುಚ್ಚರಲ್ಲ. ತಾಳ್ಮೆಯಿಂದ ಇದಾರೆ ಅಂತಂದ್ರೆ ಅದಕ್ಕೆ ನೀವು ಅರ್ಥ ಮಾಡ್ಕೋಬೇಕು. ಈಗಲಾದ್ರೂ ಈ ಸಚಿವ ಸಂಪುಟದಲ್ಲಿ ಈ ಭಾಗದ ಅಭಿವೃದ್ಧಿಗಾಗಿ ಕಠಿಣವಾಗಿರ್ತಕ್ಕಂಥ ನಿರ್ಧಾರಗಳನ್ನ, ನಿಲುವುಗಳನ್ನ ಈ ಭಾಗದ ನಾಯಕರು ಸಚಿವ ಸಂಪುಟದಲ್ಲಿ ತಮ್ಮ ಧ್ವನಿಯನ್ನ ಎತ್ತುವುದ್ರ ಮೂಲಕ ನ್ಯಾಯವನ್ನ ಒದಗಿಸ್ತೀರಾ ಅಥವಾ ನಾನು ಹೇಳ್ದ ಹಾಗೆ ಮಾಡ್ತೀರಾ ಅಂತ ನಾನು ಕಾದು ನೋಡ್ಬೇಕಾಗಿದೆ. ಸಾರ್ವಜನಿಕರು ಕೂಡ ಸಾಕಷ್ಟು ಸಚಿವ ಸಂಪುಟದ ಬಗ್ಗೆ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ, ಅದನ್ನ ಹುಸಿಗೊಳಿಸಬೇಡಿ. ಎಲ್ರಿಗೂ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಪಗಡೆ. ಸಪ್ಟೆಂಬರ್ ಹದಿನೇಳನೇ ತಾರೀಕು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದು ಸುದಿನ. ಅದು ಕಲ್ಯಾಣ ಕರ್ನಾಟಕ ಭಾಗ ಅಂದ್ರೆ ಹಿಂದಿನ ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ನಿಜಾಮನಿಂದ ಮುಕ್ತಿ ಪಡೆದಿರತಕ್ಕಂತ ಆ ದಿನ. ಈ ಭಾಗದಲ್ಲಿ ಹಬ್ಬದ ವಾತಾವರಣ ಅದು. ಆದ್ರೆ ಹೈದರಾಬಾದ್ ಕರ್ನಾಟಕವನ್ನ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಅವಧಿಯಲ್ಲಿ ಹೆಸರನ್ನ ಬದಲಾವಣೆ ಮಾಡಿ ಕಲ್ಯಾಣ ಕರ್ನಾಟಕ ಭಾಗ ಅಂತ ಆಯ್ತು. ಹೆಸರೇನೋ ಬದಲಾವಣೆ ಮಾಡಿದ್ರು, ಆದ್ರೆ ಇಲ್ಲಿ ತನಕ ಅಭಿವೃದ್ಧಿ ಮಾತ್ರ ಶೂನ್ಯ. ಇಡೀ ರಾಜ್ಯದಲ್ಲಿ ಕಲ್ಯಾಣ ಕರ್ನಾಟಕ ಭಾಗ ಅಂದ ಕೂಡಲೇ ಮೇಲೆ ಭಾಗದಲ್ಲಿರ್ತಕ್ಕಂಥವ್ರು, ಬೆಂಗಳೂರು, ಮೈಸೂರು ಭಾಗದಲ್ಲಿರ್ತಕ್ಕಂಥವ್ರು ನಮ್ಮನ್ನ ವಕ್ರ ದೃಷ್ಟಿಯಿಂದ ನೋಡ್ತಿರ್ತಕ್ಕಂಥ ದಿನಗಳು. ಕಲ್ಯಾಣ ಕರ್ನಾಟಕ ಭಾಗ ಅಂದ್ರೆ ಅದು ಹಿಂದುಳಿದ ಪ್ರದೇಶ, ಅಲ್ಲಿರ್ತಕ್ಕಂಥ ಜನರಿಗೆ ಶಿಕ್ಷಣದ ಕೊರತೆ ಇದೆ, ನಾಲೆಜ್ನ ಕೊರತೆ ಇದೆ. ಈಗ ಅಂದು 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 ನಮ್ಗೆ ಇಲ್ಲಿ ತನಕ ನಮ್ಮನ್ನ ಹಿಂದುಳಿದವರನ್ನಾಗಿ ಬೇರೆಯವರ ದೃಷ್ಟಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಈಗಲೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಈಗ ಸಪ್ಟೆಂಬರ್ ಹದಿನೇಳರಂದು ಈ ಭಾಗದಲ್ಲಿ ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಜೊತೆಗೆ ಸಚಿವ ಸಂಪುಟದ ಸರ್ವ ಸದಸ್ಯರು ಕೂಡ ಇಲ್ಲಿ ಹಾಜರಾತಿಯನ್ನ ನೀಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವತ್ತಿನ ದಿವಸ ಅಂದ್ರೆ ಸಪ್ಟೆಂಬರ್ ಹದಿನೇಳನೇ ತಾರೀಕು ಸಚಿವ ಸಂಪುಟವನ್ನು ಕೂಡ ಮಾಡ್ತಾ ಇದ್ದಾರೆ. ಸಚಿವ ಸಂಪುಟ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೊದಲ ಬಾರಿಗೆ ಏನಾಗ್ತಾ ಇಲ್ಲ. ಇದಕ್ಕೂ ಮುಂಚೆ ಬಿಜೆಪಿ ಅವಧಿಯಲ್ಲಿಯೂ ಕೂಡ ಸಚಿವ ಸಂಪುಟ ಆಗಿತ್ತು. ಹಲವಾರು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅಭಿವೃದ್ಧಿಗಾಗಿ ಏನೆಲ್ಲ ಮಾಡಬೇಕು ಅನ್ನುವ ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪವನ್ನು ಕೂಡ ಮಾಡಿದ್ರು. ಸಾವಿರಾರು ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡ್ತೀವಿ ಅಂತ ಘೋಷಣೆ ಮಾಡಿ ಹೋಗಿರ್ತಕ್ಕಂಥದ್ದು ಕೂಡ ಎಲ್ರಿಗೂ ಗೊತ್ತಿದೆ. ಆದ್ರೆ ಅವು ಯಾವವೂ ಕೂಡ ಪ್ರತಿಶತವಾಗಿ ಈ ಭಾಗದ ಅಭಿವೃದ್ಧಿಗೆ ಅಪ್ಲೈನೇ ಆಗಿಲ್ಲ ಅನ್ನೋದು ಕೂಡ ಬೇಸರದ ಸಂಗತಿ.
ಸಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಮಾತ್ರ ಕಲ್ಯಾಣ ಕರ್ನಾಟಕ ನೆನಪಿಗೆ ಬರುತ್ತೆ ಈ ರಾಜಕಾರಣಿಗಳಿಗೆ. ರಾಜ್ಯದಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ ಕೇವಲ ಸಪ್ಟೆಂಬರ್ ಹದಿನೇಳು ಮಾತ್ರ ನೆನಪಿಗೆ ಬರುತ್ತೆ ಇವರಿಗೆ. ಉಳಿದಿರ್ತಕ್ಕಂಥ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಭಾಗ ಅಭಿವೃದ್ಧಿ ಮಾಡ್ರಿ ಅಂತಂದ್ರೆ ಕಿವಿಗೆ ಕೇಳಿಸದ ಹಾಗೆ ವರ್ತನೆಯನ್ನ ಮಾಡ್ತಾರೆ. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ರಾಜಕಾರಣಿಗಳ ಕಥೆನೇ ಇದು. ಅದು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ನಲ್ಲಿರ್ತಕ್ಕಂಥ ಶಾಸಕರ ಕಥೆ ಇದು. ಧ್ವನಿ ಎತ್ರಿ, ಅಭಿವೃದ್ಧಿ ಮಾಡ್ರಿ, ರಾಜ್ಯ ಸರ್ಕಾರಕ್ಕೆ ಗಮನ ತೆಗೆದು ತೆಗೆದುಕೊಂಡು ಬನ್ರಿ ಅಂತಂದ್ರೆ ಕತೆ ಹೇಳ್ತಾರೆ. ಯಾಕೆ ಅಂತಂದ್ರೆ ಇವರಿಗೆ ತಾವು ಇಂಪ್ರೂವ್ಮೆಂಟ್ ಆಗೋ ಕಾರಣಕ್ಕಾಗಿ ತಾವು ಧ್ವನಿಯನ್ನ ಎತ್ತಿದ್ರೆ ಎಲ್ಲಿ ನಮ್ಮ ಮೇಲೆ ಪಕ್ಷ ಕಠಿಣ ಕ್ರಮವನ್ನ ಕೈಗೊಳ್ಳುತ್ತು ಅಂತ ಹೆದರ್ತಾರೋ ಅಂತ ಅನ್ಸುತ್ತೆ ನನಗೆ. ಚುನಾವಣೆ ಬಂತು ಅಂತಂದ್ರೆ ಅಭಿವೃದ್ಧಿ ಹರಿಕಾರರು, ನಮ್ಮ ಕ್ಷೇತ್ರ ಅಷ್ಟೊಂದು ಅಭಿವೃದ್ಧಿ ಮಾಡಿದ್ದೀನಿ, ನಮ್ಮ ಕ್ಷೇತ್ರ ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದೀನಿ, ಇಷ್ಟು ಕೋಟಿ ರೂಪಾಯಿಗಳನ್ನ ಅನುದಾನ ತಂದಿದ್ದೀನಿ ಅಂತ ಎದೆ ತಕ್ಕಂಡು ಹೇಳ್ತಾರೆ. ಒಂದ್ ವೇಳೆ ಮುಂದೆ ನಾನು ಅಧಿಕಾರಕ್ಕೆ ಬಂದ್ರೆ ಇಷ್ಟೆಲ್ಲ ಯೋಜನೆಗಳನ್ನ ಮಾಡ್ತೀನಿ. ಹಗಲು ಕನಸುಗಳನ್ನ ಜನರಿಗೆ ತೋರಿಸಿರ್ತಕ್ಕಂಥದ್ದು ಸಾಕು ನಾಯಕರೇ. ಎಷ್ಟೊಂದು ಹಗಲು ಕನಸುಗಳನ್ನ ತೋರಿಸ್ತೀರಿ? ಕಲ್ಯಾಣ ಕರ್ನಾಟಕ ಭಾಗದ ಜನರು ಅಷ್ಟೊಂದು ಸರಳ ಅಲ್ಲ. ಅವರು ಮುಗ್ಧರು ಸರಿ, ಆದ್ರೆ ಅವರಲ್ಲಿಯೂ ಕೂಡ ಜ್ಞಾನ ಇದೆ, ಅವರಲ್ಲಿಯೂ ಕೂಡ ಶಿಕ್ಷಣ ಇದೆ. ನಿಮ್ಮ ಇಚ್ಛಾಶಕ್ತಿ ಕೊರತೆಯಿಂದ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿ ಇಲ್ಲಿಯ ತನಕ ಶೂನ್ಯದಲ್ಲಿ ಬಂದು ನಿಂತಿದೆ. ಈ ಭಾಗದ ರಾಜಕೀಯ ನಾಯಕರಿಗೆ ಇದು ನಾಚಿಕೆ ಆಗ್ಬೇಕು. ಮಾತೆತ್ತಿದ್ರೆ ಅಭಿವೃದ್ಧಿ, ಮಾತೆತ್ತಿದ್ರೆ ಅಭಿವೃದ್ಧಿ ಅಂತ ಹೇಳ್ತೀರಿ. ಏನ್ರಿ ಅಭಿವೃದ್ಧಿ ಮಾಡಿದ್ದೀರಿ? ಒಂದೊಂದಾಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಎಷ್ಟೋ ನೀರಾವರಿ ಯೋಜನೆಗಳು ಈ ಭಾಗದಲ್ಲಿ ಇಲ್ಲಿಯೂ ಕೂಡ ಇಲ್ಲಿಗೂ ಇಲ್ಲಿ ಇಲ್ಲಿಯವರೆಗೂ ಕೂಡ ನೆನೆಗುದಿಗೆ ಬಿದ್ದಿರತಕ್ಕಂಥದ್ದು. ಆ ಯೋಜನೆಗಳ ಬಗ್ಗೆ ನಿಮಗೆ ಕಿಂಚಿತ್ತೂ ಕೂಡ ನಾಲೆಜ್ ಇಲ್ಲ. ನಾಲೆಜ್ ಇದ್ರೂ ಕೂಡ ಕೆಲಸ ಮಾಡುವ ಇಚ್ಛಾಶಕ್ತಿ ಇಲ್ಲ. ಕೇವಲ ನೀರಾವರಿ ಯೋಜನೆ ಅಷ್ಟೇ ಅಲ್ಲ, ಈ ಭಾಗದಲ್ಲಿರ್ತಕ್ಕಂಥ ಎಷ್ಟೋ ಕಟ್ಟಡಗಳನ್ನ ಕಟ್ಟಿದ್ದೀರಿ, ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನ ಕಟ್ಟಿದ್ದೀರಿ, ದೊಡ್ಡ ದೊಡ್ಡ ತಹಸೀಲ್ ಕಚೇರಿಗಳನ್ನ ಕಟ್ಟಿದ್ದೀರಿ. ಇಲ್ಲಿಯವರೆಗೂ ಅದಕ್ಕೆ ಉದ್ಘಾಟನೆ ಭಾಗ್ಯನೂ ಕೂಡ ಕಂಡಿಲ್ಲ. ಎಷ್ಟೋ ಸರ್ಕಾರಿ ಕಚೇರಿ ಕಟ್ಟಡಗಳು ಸಮಸ್ಯೆಯನ್ನು ಅನುಭವಿಸ್ತಾ ಇವೆ. ಆ ಕಟ್ಟಡ ಕಟ್ಟಡಗಳು ಬೀಳುವ ಸ್ಥಿತಿಯಲ್ಲಿದ್ದರೂ ಕೂಡ ಅಲ್ಲಿಯ ಅಧಿಕಾರಿಗಳು ಅದರಲ್ಲೇ ಕೆಲಸ ಮಾಡುವ ಅನಿವಾರ್ಯತೆ ಇದೆ. ಅವ್ರು ಯಾರಿಗೆ ಹೇಳ್ಬೇಕು? ಸರ್ಕಾರದ ವಿರುದ್ಧವಂತೂ ಮಾತಾಡ್ಲಿಕ್ಕೆ ಆಗುದಿಲ್ಲ. ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ಮುಚ್ಕೊಂಡು ಕೆಲಸ ಮಾಡ್ಬೇಕು. ಆದ್ರೆ ನೀವು ಮಾತ್ರ ಎ ಸಿಯಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಬೆಂಗಳೂರಲ್ಲಿ ಕಾಲ ಕಳೀತಾ ಇದ್ದೀರಿ. ಎಷ್ಟೋ ನಾಯಕರು ಈ ಭಾಗದಲ್ಲಿರ್ತಕ್ಕಂಥ ತಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚಿಂತನೆ ಇಲ್ಲ ಅವರಿಗೆ. ಬೆಂಗಳೂರಲ್ಲಿ ಇರ್ತೀರಾ, ಯಾವುದೋ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಮುಂಜಾನೆ ಬರ್ತೀರಿ, ಫ್ಲೈಟ್ಗೆ ಕಾರ್ಯಕ್ರಮ ಮಾಡ್ತೀರಿ, I B L ಉಳಿತೀರಿ, ನೇರವಾಗಿ ಮತ್ತೆ ಫ್ಲೈಟ್ ಇಟ್ಕೊಂಡು ಬೆಂಗಳೂರಿಗೆ ಹೋಗ್ತಾರೆ. ಅಭಿವೃದ್ಧಿ ಆಗೋದು ಹೇಗ್ರಿ? ಅಲ್ಲ ಶಾಸಕರೇ, ನೀವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಭಾಗ ಒಂದ್ ಕಡೆ ಇಡಿ, ಅಟ್ಲೀಸ್ಟ್ ನಿಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಅಭಿವೃದ್ಧಿಗಾದ್ರೂ ಚಿಂತನೆ ಮಾಡ್ತೀರಾ? ಚಿಂತನೆ ಮಾಡೋದಿಲ್ಲ.
ಯಾಕೆ ಮಾಡಲ್ಲ ಅಂದ್ರೆ ನಿಮ್ಗೆ ಇಚ್ಛಾಸಕ್ತಿ ಇಲ್ಲ ಅಂತ ತೋರಿಸುತ್ತೆ. ನಿಮ್ಗೆ ಯಾವ ಭಾಷೆಯಲ್ಲಿ ಹೇಳಿದ್ರು ಕೂಡ ಅರ್ಥನೇ ಆಗ್ತಿಲ್ಲ. ಇಷ್ಟೊಂದು ಯಾಕೆ ಅಗ್ರೆಸಿವ್ ಅಲ್ಲಿ ಮಾತಾಡ್ತಿದ್ದೀನಿ ಅಂತಾರೆ, ಕಲ್ಯಾಣ ಕರ್ನಾಟಕ ಹಿಂದುಳಿಯಲು ಈ ಭಾಗದ ನಾಯಕರ ಪಾತ್ರ ಸಾಕಷ್ಟಿದೆ ಅಂತ ಸಾರ್ವಜನಿಕರು ಕೂಡ ಮಾತಾಡ್ತಾರೆ. ನಾನು ಕೂಡ ನೇರವಾಗಿ ನಿಮ್ಗೆ ಹೇಳ್ತೀನಿ, ಯಾಕೆ ನಾನು ಕೂಡ ಕಲ್ಯಾಣ ಕರ್ನಾಟಕ ಭಾಗದವನಲ್ವಾ. ಒಬ್ಬ ನಾಗರಿಕನಾಗಿ ನಿಮಗೆ ಬಡಿದೆಬ್ಬಿಸಿರ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ ಅಲ್ವಾ. ಈಗ ಸಪ್ಟೆಂಬರ್ ಹದಿನೇಳರಂದು ವಿಮೋಚನಾ ದಿನಾಚರಣೆ ಇದೆ. ಅವತ್ತು ಎಲ್ಲ ಸಚಿವರು ಬರ್ತೀರಿ, ಕಾರ್ಯಕ್ರಮ ಮಾಡ್ತೀರಿ, ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡ್ತೀರಿ, ಸಚಿವ ಸಂಪುಟದಲ್ಲಿ ಭಾಗಿಯಾಗ್ತೀರಿ, ಚಾ ಕುಡಿತೀರಿ, ಬಿಸ್ಕೆಟ್ ತಿಂತೀರಿ, ನಾಷ್ಟಾ ಮಾಡ್ತೀರಿ. ಇಷ್ಟೆಲ್ಲ ಮಾಡಿ ಏನ್ ಮಾಡ್ತೀರಿ ಅಂತಂದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಲಕ್ಷ ಲಕ್ಷ ರೂಪಾಯಿ ಖರ್ಚನ್ನ ಹಾಕ್ತೀರಿ. ಇದೇ ಇದೇ ನೀವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಡ್ತಿರ್ತಕ್ಕಂಥ ಕೊಡುಗೆ ಅಂತ ನಿಮ್ಮ ಮುಖದ ಮೇಲೆ ಹೇಳಬೇಕಾಗತ್ತೆ. ಅದನ್ನ ಹೊರತುಪಡಿಸಿ ನೀವು ನಾಲ್ಕು ಸಾವಿರ ಕೋಟಿ ಕೊಟ್ಟಿದ್ದೀನಿ, ಐದ್ ಸಾವಿರ ಕೋಟಿ ಕೊಟ್ಟಿದ್ದೀನಿ, ಹತ್ತು ಸಾವಿರ ಐದು ಕೋಟಿ ಕೊಟ್ಟಿದ್ದೀನಿ, ಎಲ್ಲಿ ಕೊಟ್ಟಿದ್ದೀರಿ? ಏನ್ ಅಭಿವೃದ್ಧಿ ಮಾಡಿದ್ದೀರಿ? ಈಗ ನೀವು ಬರ್ತಾ ಇದ್ದೀರಿ ಅಂತಂದ್ರೆ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಏನ್ ಸಿದ್ಧತೆ ಮಾಡ್ಕೊಂಡಿದೆ ಅಂತಂದ್ರೆ ಆ ಒಂದು ಜಿಲ್ಲಾಡಳಿತ ಕಚೇರಿ ಏನಿದೆ, ಮಿನಿ ವಿಧಾನಸಭೆ ಜಗಮಗಿಸ್ತಾ ಇದೆ, ಮಿಂಚುತ್ತಾ ಇದೆ, ಲೈಟ್ಗಳಿಂದ ಹೊಳಿತಾ ಇದೆ. ಎಲ್ಲೆಲ್ಲಿ ಕಲಬುರಗಿಯಲ್ಲಿ ತಗ್ಗು ಗುಂಡಿಗಳು ಬಿದ್ದಿದ್ವು ಅಲ್ಲ, ರಾತ್ರೋ ರಾತ್ರಿ ಅದನ್ನ ಪ್ಯಾಚ್ ಮಾಡ್ತಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಪ್ಯಾಚ್ ಮಾಡೋ ಕೆಲಸಕ್ಕೆ ಎಷ್ಟು ಲೂಟಿ ಮಾಡಿದೀರಿ ಅಂತ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಎಷ್ಟು ಖರ್ಚು ಹಾಕಿದ್ದೀರಿ, ಆ ಪ್ಯಾಚ್ ಮಾಡಿದೀರಿ. ಆ ಪ್ಯಾಚ್ ಮಾಡಿದ್ದು ನೋಡಿದ್ರೆ ನಿಮಗೆ ನಾಚಿಕೆ ಬರ್ಬೇಕು, ಆ ರೀತಿ ಪ್ಯಾಚ್ ಗಳನ್ನ ಮಾಡಿದ್ದೀರಿ. ಎಲ್ಲಿ ಟ್ರಾಫಿಕ್ ಸಮಸ್ಯೆ ಆಗ್ಬಾರ್ದು, ಆ ಡಿ ಸಿ ಕಚೇರಿಯಿಂದ ಐವನ್ ಶಾವಿಗೆ ಶಾಹಿಗೆ ಹೋಗ್ತಿರ್ತಕ್ಕಂಥ ರಸ್ತೆ ಮಾತ್ರ ಜಗಮಗಿಸ್ತಾ ಇರುತ್ತೆ. ಅದು ಬೆಂಗಳೂರು ಕಾಣಿಸುತ್ತೆ, ಅದು ಸಿಂಗಾಪುರ್ ಕಾಣಿಸುತ್ತೆ. ಆದ್ರೆ ಉಳಿದಿರ್ತಕ್ಕಂಥ ಸ್ಥಳಗಳು ಕಲಬುರಗಿಯಲ್ಲಿ ಇರ್ತಕ್ಕಂಥದ್ದು ನಿಮ್ಮ ಕಣ್ಣಿಗೆ ಕಾಣಿಸಲ್ಲ. ಆ ಡಿ ಸಿ ಕಚೇರಿ ಮುಂದ್ಗಡೆ ಇರ್ತಕ್ಕಂಥ ಒಂದು ಶೌಚಾಲಯ ಇದೆ, ಎಷ್ಟೋ ವರ್ಷಗಳಿಂದ ನಿಮಗೆ ಅದನ್ನ ದುರಸ್ತಿ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಮೊನ್ನೆ ಎರಡೇ ದಿವಸದಲ್ಲಿ ಅದನ್ನ ತಯಾರು ಮಾಡಿದ್ದೀರಿ. ಏನ್ ಸ್ವಾಮಿ, ನೀವೇನ್ ಸಂದೇಶ ಕೊಡ್ಬೇಕು ಅಂತ ಹೊಂಟಿದ್ದೀರಿ? ಕಲ್ಯಾಣ ಕರ್ನಾಟಕ ಭಾಗದವರು ಏನು ಹುಚ್ಚರು ಅಂತ ಅನ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಹುಚ್ಚರಲ್ಲ, ತಾಳ್ಮೆಯಿಂದ ಇದಾರೆ ಅಂತಂದ್ರೆ ಅದಕ್ಕೆ ನೀವು ಅರ್ಥ ಮಾಡ್ಕೋಬೇಕು. ಈ ಭಾಗದ ಜನ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ತ್ರೀ ಸೆವೆಂಟಿ ಒನ್ ತರಬೇಕು, ತ್ರೀ ಸೆವೆಂಟಿ ತರಬೇಕು ಅಂತ ಅವ್ರ ಜೀವನವನ್ನೇ ಸವಿಸಿದ್ರು. ಅದರಲ್ಲಿ ಎಷ್ಟೋ ಜನ ಪ್ರಾಣವನ್ನು ಕೂಡ ಕಳ್ಕೊಂಡ್ರು. ಕೊನೆಗೆ ತ್ರೀ ಸೆವೆಂಟಿ ಒನ್ ತಂದ್ರೆ ತಂದಾದ ಮೇಲೆ ಎಷ್ಟೊಂದು ಸಮರ್ಪಕವಾಗಿ ಬಳಕೆ ಆಗ್ಬೇಕು. ಇಷ್ಟು ವರ್ಷಗಳ ಕಾಲ, ಸುಮಾರು ಹತ್ತು ವರ್ಷಗಳ ಕಳೆದ್ರು ಕೂಡ ಈ ಭಾಗದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸಿರ್ತಕ್ಕಂಥ ಕೆಲಸ ಮಾಡಿಲ್ಲ ನೀವು. ಎಷ್ಟೋ ಇಲಾಖೆಯಲ್ಲಿ ಖಾಲಿ ಇದ್ದಿರ್ತಕ್ಕಂಥ ಹುದ್ದೆಗಳನ್ನ ಈ ಭಾಗದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ಗೆ ಅನಿಸ್ತಾ ಇಲ್ಲ.
ಇನ್ನು ಮೇಲಾಗಿ ಈ ತ್ರೀ ಸೆವೆಂಟಿ ಒನ್ ಅನ್ನ ರದ್ದುಪಡಿಸಬೇಕು ಅಂತ ಅಲ್ಲಿ ಮೇಲೆ ಕೂತ್ಕೊಂಡಿರ್ತಕ್ಕಂಥವ್ರು ಬೇರೆ ಭಾಗದಲ್ಲಿರ್ತಕ್ಕಂಥ ಜನ ಹೋರಾಟನು ಕೂಡ ಮಾಡ್ತವ್ರೆ. ಅಲ್ಲ ರೀ, ಇನ್ನು ಸಮರ್ಪಕವಾಗಿ ನೀವು ಅದನ್ನ ಅಪ್ಲೈನೇ ಮಾಡಿಲ್ಲ, ಈಗ ವಿರೋಧ ಮಾಡ್ಲಿಕ್ಕೂ ಸ್ಟಾರ್ಟ್ ಮಾಡಿದ್ದಾರೆ. ನೀವೇ ಹೇಳ್ತಿರಲ್ರಿ ಮತ್ತೆ ನಾವು ಹಿಂದುಳಿದವರು ಹಿಂದುಳಿದವರು ಅಂತ. ಹಿಂದುಳಿದವರು ಅಂತಂದ್ರೆ ಅಭಿವೃದ್ಧಿ ಮಾಡ್ಬೇಕು ಅಂತ ನಿಮ್ಗೆ ಅನ್ಸಲ್ವಾ? ನೀವು ಅಷ್ಟೇ ಅಭಿವೃದ್ಧಿ ಆಗ್ತೀರಾ? ಮೇಲ್ ಕೂತಿರ್ತಕ್ಕಂಥ ಜಿಲ್ಲೆಗಳು ಮಾತ್ರ ಅಭಿವೃದ್ಧಿ ಆಗ್ಬೇಕಾ? ಉತ್ತರ ಕರ್ನಾಟಕದವ್ರು ಏನ್ ಮಾಡ್ಬೇಕು? ನಿಮ್ಮ ಮಾತನ್ನ ಕೇಳ್ಕೊತ್ ಕೂತ್ಕೋಬೇಕಾ? ಇದೆಲ್ಲ ನಡೆಯೋದಿಲ್ಲ ಸ್ವಾಮಿ. ಇದರಿಂದ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗೋದಿಲ್ಲ. ನಿಮ್ಮ ಮುಖವಾಡವನ್ನ ಸಾರ್ವಜನಿಕರ ಎದುರು ಇನ್ನು ಮುಂದೆ ಕಳಚಿಡಬೇಕಾಗತ್ತೆ. ನೀವು ಬಂದು ಹೋಗೋದು, ಜಾತ್ರೆ ಮಾಡೋದು, ಖರ್ಚು ಮಾಡಿ ಹೋಗಕ್ ಬರಬೇಡಿ ಇಲ್ಲಿ. ನೀವಿಲ್ಲಿ ಅಭಿವೃದ್ಧಿ ಮಾಡಕ್ ಬನ್ನಿ. ಅಥವಾ ನಿಮ್ಗೆ ಅಭಿವೃದ್ಧಿ ಮಾಡೋ ಇಚ್ಛಾಸಕ್ತಿ ಇಲ್ಲ ಅಂದ್ರೆ ಅಲ್ಲೇ ಬೆಂಗಳೂರಲ್ಲೇ ಕೂತ್ಕೊಂಡು ವಿಧಾನಸಭೆಯಲ್ಲಿ ಈ ಭಾಗಕ್ಕೆ ಏನ್ ಕೊಡುಗೆ ಕೊಡ್ತೀರಿ ಅಂತ ಹೇಳಿ. ವಿಧಾನಸಭೆಯಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ನಾಯಕರು ಕೂಡ ಧ್ವನಿ ಎತ್ತಿರ್ತಕ್ಕಂಥ ಕೆಲಸ ಮಾಡ್ಬೇಕು. ಸುಮ್ಮನೆ ನೀವು ನಿಮ್ಮ ಸೀಟನ್ನ ಉಳಿಸೋ ಕಾರಣಕ್ಕಾಗಿ, ಉಳಿಸ್ಕೊಳ್ಳೋ ಕಾರಣಕ್ಕಾಗಿ ಅಲ್ಲಿ ವಿಧಾನಸಭೆಯಲ್ಲಿ ಕೂತ್ಕೊಂಡು ಕೂತ್ಕೊಂಡ್ರೆ ನಿಮಗೆ ವ್ಯಾಲ್ಯೂ ಸಿಗಲ್ಲ ಸರ್. ಹಂಗಾಗಿ ಈ ಬಾರಿ ಏನು ಸಚಿವ ಸಂಪುಟ ಮಾಡ್ತಾ ಇದ್ದೀರಿ, ಹೋದ ಬಾರಿಯೂ ಕೂಡ ಬಿಜೆಪಿ ಅವರು ಮಾಡಿದ್ರು, ಅವರು ಕೂಡ ಕಥೆಗಳನ್ನ ಹೇಳಿ ಹೋದ್ರು, ನೀವು ಕೂಡ ಬರ್ತಾ ಇದ್ದೀರಿ, ನೀವು ಕೂಡ ಅದನ್ನ ಮಾಡ್ತೀರಾ? ಹಾಗೆ ಮಾಡಬೇಡಿ ಸ್ವಾಮಿ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಷ್ಟೋ ಇಂಡಸ್ಟ್ರಿಗಳಿಲ್ಲ. ಆ ಇಂಡಸ್ಟ್ರಿಗೋಸ್ಕರ ಇಲ್ಲಿರ್ತಕ್ಕಂತ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ದುಡಿಯುವಂತ ಅನಿವಾರ್ಯತೆ ಇದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹೇಳ್ಕೊಳ್ತಿರ್ತಕ್ಕಂಥ ಇಂಡಸ್ಟ್ರಿ ಏನಾದ್ರೂ ಇದೆನಾ? ಮಾಡಿದೀರಾ ಏನಾದ್ರೂ ನೀವು? ಖಂಡಿತವಾಗ್ಲೂ ಮಾಡಿಲ್ಲ. ಅಲ್ಲಿ ನೀವು ಎಷ್ಟೋ ಸಿಮೆಂಟ್ ಇಂಡಸ್ಟ್ರಿಗಳಲ್ಲಿ ಸ್ಥಳೀಯ ಅಭ್ಯರ್ಥಿಗಳಿಗೆ ಸ್ಥಾನಗಳೇ ಇಲ್ಲ. ಎಷ್ಟು ಪರ್ಸೆಂಟೇಜ್ ಅಲ್ಲಿ ಕೊಡ್ಬೇಕು, ನೌಕರಿ ಕೊಡ್ಬೇಕು, ಕೊಟ್ಟೇ ಇಲ್ಲ. ಎಲ್ಲ ಬೇರೆ ಬೇರೆ ರಾಜ್ಯದ್ದು, ಬಿಹಾರ, ಉತ್ತರ ಪ್ರದೇಶ, ತಮಿಳುನಾಡು, ಬೇರೆ ಬೇರೆ ರಾಜ್ಯಗಳ ಅಭ್ಯರ್ಥಿಗಳು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಂದು ಕೆಲಸ ಮಾಡ್ತಾರೆ. ನಾವೆಲ್ಲ ಹೋಗ್ಬೇಕು? ಸ್ಥಳೀಯರಿಗೆ ಅವಕಾಶ ಕೊಡ್ಬೇಕು ಬೇಡವ ನೀವೇ ಹೇಳಿ. ಇಂಡಸ್ಟ್ರಿಗಳನ್ನಾದ್ರೂ ಓಪನ್ ಮಾಡಿ. ಇರೋ ಇಂಡಸ್ಟ್ರಿಯನ್ನ ಮುಚ್ಚಿರ್ ಮುಚ್ತಿರ್ತಕ್ಕಂಥ ಹುನ್ನಾರ ಮಾಡ್ತೀರಿ. ಚಿಂಚೋಳಿಯಲ್ಲಿ ಇರ್ತಕ್ಕಂಥ ಶುಗರ್ ಫ್ಯಾಕ್ಟರಿ ಫ್ಯಾಕ್ಟರಿ ನಿಮ್ಮ ರಾಜಕೀಯ ಹೊಲಸು ರಾಜಕೀಯದಿಂದ ಈ ನಾಡಿನ ರೈತರನ್ನ ರಸ್ತೆಗೆ ತಂದು ನಿಲ್ಲಿಸಿದೆ. ಇದು ನಾಚಿಕೆಗೇಡಿನ ಸಂಗತಿ ಅಲ್ವಾ ನಿಮ್ಗೆ? ಯಾಕ್ರಿ ಬೇಕ್ರಿ ನಿಮ್ಗೆ? ಈ ರಾಜ್ಯದಲ್ಲಿರ್ತಕ್ಕಂಥ ಎಷ್ಟೋ ಇಂಡಸ್ಟ್ರಿಗಳಿದಾವೆ, ಅವುಗಳ ಮೇಲೆ ಕಣ್ಗಾವಲಿಲ್ಲ ನಿಮಗೆ. ಈ ಭಾಗದಲ್ಲಿರ್ತಕ್ಕಂಥ ನಿಮ್ಮ ಹೊಲಸು ರಾಜಕೀಯ ಕಾರಣಕ್ಕಾಗಿ ಆ ಇಂಡಸ್ಟ್ರಿಯನ್ನ ಬಂದ್ ಮಾಡಿದ್ದೀರಿ, ಶುಗರ್ ಫ್ಯಾಕ್ಟರಿಯನ್ನ ಬಂದ್ ಮಾಡಿದ್ದೀರಿ. ರೈತರು ಏನ್ರಿ ಮಾಡ್ಬೇಕು? ಭಿಕ್ಷೆ ಬೇಡ್ಬೇಕಾ? ನೀವು ಮೇಲುಗಡೆ ಕೂತ್ಕೊಂಡು ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ಇಂದ ಆರಾಮಾಗಿ ಎ ಸಿಯಲ್ಲಿ ಕೂತ್ಕೋತೀರಿ. ರೈತರು ನೀವು ಹೇಳ್ದಂಗೆ ಇಲ್ಲಿ ಬಿದ್ದು ಸಾಯ್ಬೇಕು ಸಾಲ ಮಾಡ್ಕೊಂಡು. ಇದು ಈ ಪರಿಸ್ಥಿತಿ ಕಲ್ಯಾಣ ಕರ್ನಾಟಕ ಭಾಗದ್ದು ಪರಿಸ್ಥಿತಿ ಇದು.
ನೀರಾವರಿ ಯೋಜನೆಗಳು, ಏನು ನೀರಾವರಿ ಯೋಜನೆಗಳಿದಾವೆ, ಮಾತೆತ್ತಿದ್ರೆ ಕಾವೇರಿ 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 ಅಂತ ಹೇಳ್ತೀರಿ. ಕಾವೇರಿ ಅಂತ ಬಂದ ಮೇಲೆ ಇಡೀ ರಾಜ್ಯ ಹೋರಾಟ ಮಾಡಬೇಕು ಅಂತ ಕರೆ ನೀಡ್ತೀರಿ. ಆದ್ರೆ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿರ್ತಕ್ಕಂಥ ನದಿಗಳ ಬಗ್ಗೆ, ಕೆರೆಗಳ ಬಗ್ಗೆ ನಿಮ್ ಚಿಂತನೆ ಇಲ್ಲ. ಆ ಯೋಜನೆಗಳು ಎಷ್ಟೋ ನಾಯಕರು ನಿಮ್ಮನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ, ಈ ಯೋಜನೆ ಜಾರಿಗೆ ತನ್ನಿ, ಈ ಯೋಜನೆ ಜಾರಿಗೆ ತನ್ನಿ. ತರ್ತೀರೇನ್ರಿ? ನೀರು ಉಳಿಸಿರ್ತಕ್ಕಂಥ ಕೆಲಸ ಮಾಡ್ತೀರಾ? ಖಂಡಿತವಾಗ್ಲೂ ಕೂಡ ನೀವು ಮಾಡ್ತಾ ಇಲ್ಲ. ಕೇವಲ ಅತಿವೃಷ್ಟಿ ಅನಾವೃಷ್ಟಿ ಆಯ್ತು ಅಂತಂದ್ರೆ ಮತ್ತೆ ಆವಾಗ ಮತ್ತೆ ಸರ್ಕಾರದ ಬೊಕ್ಕಸದಿಂದ ದುಡ್ಡು ಬಿಡ್ತೀರಿ, ಆ ಪರಿಹಾರ ಈ ಪರಿಹಾರ ಅಂತ ಮತ್ತೆ ಲೂಟಿ ಮಾಡೋದಕ್ಕೆ ಅವಕಾಶವನ್ನ ನೀಡ್ತೀರಿ. ಅದಕ್ಕೂ ಮುಂಚೆ ಎಚ್ಚೆತ್ತುಕೊಂಡು ಈ ಭಾಗದ ರೈತರಿಗಾಗಿ, ಈ ಭಾಗದ ಜನರಿಗಾಗಿ ಏನಾದ್ರೂ ಕೊಡುಗೆ ಕೊಡ್ಬೇಕಲ್ರಿ. ಈಗಲಾದರೂ ಈ ಸಚಿವ ಸಂಪುಟದಲ್ಲಿ ಈ ಭಾಗದ ಅಭಿವೃದ್ಧಿಗಾಗಿ ಕಠಿಣವಾಗಿರ್ತಕ್ಕಂಥ ನಿರ್ಧಾರಗಳನ್ನ, ನಿಲುವುಗಳನ್ನ ಈ ಭಾಗದ ನಾಯಕರು ಸಚಿವ ಸಂಪುಟದಲ್ಲಿ ತಮ್ಮ ಧ್ವನಿಯನ್ನ ಎತ್ತುವುದ್ರ ಮೂಲಕ ನ್ಯಾಯವನ್ನ ಒದಗಿಸ್ತೀರಾ ಅಥವಾ ನಾನು ಹೇಳ್ದ ಹಾಗೆ ಮಾಡ್ತೀರಾ ಅಂತ ನಾನು ಕಾದು ನೋಡ್ಬೇಕಾಗಿದೆ. ಸಾರ್ವಜನಿಕರು ಕೂಡ ಸಾಕಷ್ಟು ಸಚಿವ ಸಂಪುಟದ ಬಗ್ಗೆ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಅದನ್ನ ಹುಸಿಗೊಳಿಸಬೇಡಿ. ಈ ಭಾಗದ ಅಭಿವೃದ್ಧಿಗಾಗಿ ಏನಾದ್ರೂ ಕೊಡುಗೆ ಕೊಟ್ಟು ನಿಮ್ಮ ಜೀವನವನ್ನ ಪಾವನ ಮಾಡ್ಕೊಳ್ಳಿ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗ್ತಾನೆ. ನಮಸ್ಕಾರ.